ಗಂಟೆ 12 ಆಗ್ತಾ ಇದೆ, ಆದ್ರೂ ಕೂಡ ಕರ್ತವ್ಯಕ್ಕೆ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಹಾಜರಾಗ್ತಾ ಇಲ್ಲ. ಈ ಘಟನೆ ಬೆಳಗಾವಿ ಜಿಲ್ಲೆಯ ಕೆಂಪಟ್ಟಿ ಗ್ರಾಮದಲ್ಲಿ ನಡೆದಿರುವುದು. ಕರ್ತವ್ಯಕ್ಕೆ ಹಾಜರಾಗದ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು, ಗಂಟೆ 12 ಆಗ್ತಾ ಇದೆ, ಆದ್ರೂ ಕೂಡ ಕಚೇರಿಗೆ ಮಾತ್ರ ಅಧಿಕಾರಿಗಳು ಧಾವಿಸ್ತಾ ಇಲ್ಲ. ಈ ಎಲ್ಲ ಘಟನೆ ಬೆಳಗಾವಿ ಜಿಲ್ಲೆಯ ಕೆಂಪಟ್ಟಿ ಗ್ರಾಮದ ಕಚೇರಿಯಲ್ಲಿ ನಡೆದಿರೋದು. ಕಚೇರಿಯೆಲ್ಲ ಖಾಲಿ ಖಾಲಿ ಆಗಿದೆ. ಅಧಿಕಾರಿಗಳಿಗಾಗಿ ಕಾದು ಕಾದು ಸಾರ್ವಜನಿಕರು ಸುಸ್ತಾಗೋಗಿದ್ದಾರೆ. ಸರ್ಕಾರಿ ನಿಯಮಗಳನ್ನ ಅಧಿಕಾರಿಗಳು ಗಾಳಿಗೆ ತೂರಿದಂತೆ ಕಾಣಿಸ್ತಾ ಇದೆ. ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಸಾರ್ವಜನಿಕರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಸಾರ್ವಜನಿಕರು ಆಗ್ರಹಿಸ್ತಾ ಇದ್ದಾರೆ. ಮುಖ್ಯವಾಗಿ ಗವರ್ನಮೆಂಟ್ ಕೆಲಸ ಅಂತ ಹೇಳಿದ್ರೆ ಅದು ದೇವರ ಕೆಲಸ ಅಂತ ಒಂದು ಮಾತಿದೆ. ಆದರೆ ಅದಕ್ಕೊಂದು ಟೈಮಿಂಗ್ಸ್ ಇದೆ.
ಕೇಸ್ ವರ್ಕರ್ ಇಲ್ಲ, ಸೆಕ್ರೆಟ್ರಿ ಇಲ್ಲ.
ಕರ್ತವ್ಯವನ್ನ ಪಾಲಿಸಬೇಕು ಅಂತ ಹೇಳಿದ್ರೆ ಆ ಟೈಮಿಗೆ ಬರಬೇಕು, ಜನಸ್ಪಂದನೆಯ ಕೆಲಸವನ್ನ ಮಾಡಬೇಕಾಗತ್ತೆ.
ಪಂಚಾಯತಿಗೆ ಯಾರು ಅದಿರಿ?
ಆದರೆ ಈ ಒಂದು ಗ್ರಾಮದಲ್ಲಿ, ಅದರಲ್ಲೂ ಬೆಳಗಾವಿ ಜಿಲ್ಲೆಯ ಕೆಂಪಟ್ಟಿ ಗ್ರಾಮದಲ್ಲಿ ಕಚೇರಿ ಕಂಪ್ಲೀಟ್ ಖಾಲಿ ಖಾಲಿ.
ಪಂಚಾಯತಿಗೆ ಯಾರು ಒಬ್ರು ಇಲ್ಲಲ್ಲ. ಪಂಚಾಯತಿ ಅಧಿಕಾರಿಗಳು ಯಾರು ಒಬ್ರು ಇಲ್ಲ. PDO ಇಲ್ಲ, ಸೆಕ್ರೆಟ್ರಿ ಇಲ್ಲ, ಕೇಸ್ ವರ್ಕರ್ ಇಲ್ಲ, ಎಲ್ಲ ಖಾಲಿ ಐತಿ ನೋಡ್ರಿ ಎಲ್ಲ.
ಗಂಟೆ 12 ಆಗ್ತಾ ಇದೆ, ಡ್ಯೂಟಿ ಅವರ್ಸ್ ಮೀರ್ತಾ ಇದೆ, ಆದರೂ ಕೂಡ ಅಧಿಕಾರಿಗಳು ಕಚೇರಿಗೆ ಬರ್ತಾ ಇಲ್ಲ.
ಮತ್ತು ಆಮೇಲೆ ಇನ್ನೂ ಬಂದಿಲ್ಲ ಇವ್ರು, ಖಾಲಿನೇ ಅದಾವ.
ಈಗ ಸಾರ್ವಜನಿಕರ ದೂರುಗಳನ್ನ ಅಥವಾ ಅವರ ಸಮಸ್ಯೆಗಳನ್ನ ಕೇಳೋದಕ್ಕೆ ಅಧಿಕಾರಿಗಳನ್ನ ನೇಮಕ ಮಾಡಿರ್ತಾರೆ, ಆದರೆ ಅಧಿಕಾರಿಗಳೇ ಬರ್ತಾ ಇಲ್ಲ.
PDO ಇಲ್ಲ, ಕೇಸ್ ವರ್ಕರ್ ಇಲ್ಲ, ಸೆಕ್ರೆಟ್ರಿ ಇಲ್ಲ, ಖಾಲಿನೇ ಅದಾವ. PDO ಇಲ್ಲ, ಕೇಸ್ ವರ್ಕರ್ ಇಲ್ಲ, ಸೆಕ್ರೆಟ್ರಿ ಇಲ್ಲ. ಪಂಚಾಯತಿಗೆ ಯಾರು ಅದಿರಿಲ್ರಿ? ಪಂಚಾಯತಿಗೆ ಯಾರು ಒಬ್ರು ಇಲ್ಲಲ್ಲ. ಪಂಚಾಯತಿ ಅಧಿಕಾರಿಗಳು ಯಾರು ಒಬ್ರು ಇರಲ್ಲ. PDO ಇಲ್ಲ, ಸೆಕ್ರೆಟ್ರಿ ಇಲ್ಲ, ಕೇಸ್ ವರ್ಕರ್ ಇಲ್ಲ, ಎಲ್ಲ ಖಾಲಿ ಐತಿ ನೋಡ್ರಿ ಎಲ್ಲ. ಮತ್ತು ಆಮೇಲೆ ಇನ್ನೂ ಬಂದಿಲ್ಲ ಇವ್ರ. ಆಮೇಲೆ ಅಲ್ಲಿ ವಿಸಿಟ್ಗೆ ಹೋಗಿದ್ದು, ಇಲ್ಲಿ ವಿಸಿಟ್ಗೆ ಹೋಗಿದ್ದು ಅಂತ ಸುಳ್ಳು ಹೇಳ್ತಾರೆ. ವಿಸಿಟ್ಗೆ ಹೋಗ್ಬೇಕಂದ್ರೆ ಹೆಂಗೆ? ಇಲ್ಲಿ ಬಂದು ರಿಜಿಸ್ಟರ್ದಾಗ ಎಂಟ್ರಿ ಮಾಡಿ ಕರ್ಸಿಂದ ವಿಸಿಟ್ಗೆ ಹೋಗ್ಬೇಕಾಗ್ತೈತಿ. ಕರೆಕ್ಟ್. ಇದು PDO chamber. PDO ಸಾಹೇಬರು ಇಲ್ಲ, ಇಲ್ಲಿ ಯಾರು ಇಲ್ಲ.
ಮುಖ್ಯವಾಗಿ ಕರ್ತವ್ಯಕ್ಕೆ ಹಾಜರಾಗಬೇಕಾಗತ್ತೆ. ಹೇಳ್ಬೇಕು ಅಂದ್ರೆ ಒಂದು 9:30ರಿಂದ 10 ಗಂಟೆ ಡ್ಯೂಟಿ ಅವರ್ಸು ಯಾವುದೇ ಗವರ್ನಮೆಂಟ್ ಕೆಲಸಗಳಿಗೆ. ಆದರೆ ಕರ್ತವ್ಯಕ್ಕೆ ಹಾಜರಾಗದೆ 12 ಗಂಟೆ ಆಗ್ತಾ ಇದೆ, ಆದರೂ ಕೂಡ ಅಧಿಕಾರಿಗಳು ಬರ್ತಾ ಇಲ್ಲ. ಮುಖ್ಯವಾಗಿ ಏನಾಗ್ಬಿಡತ್ತೆ ಅಂತ ಹೇಳಿದ್ರೆ ಇವ್ರಿಗೆ ಹೇಳೋರು ಕೇಳೋರು ಯಾರು ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಇವರು ಕೂಡ ದೃಶ್ಯಾವಳಿಗಳಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಯಾರೊಬ್ಬ ನರಪಿಳ್ಳೆಯೂ ಕೂಡ ಇಲ್ಲದೆ ಇರುವುದು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್. ಪ್ರಶಾಂತ್, ಗಂಟೆ 12 ಆಗ್ತಾ ಇದೆ, ಇನ್ನೂ ಕೂಡ ಕೆಲಸಕ್ಕೆ ಅಂತ ಯಾವುದೇ ಅಧಿಕಾರಿಗಳು ಬರ್ತಾ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಯಾರು ಹೇಳೋರು ಕೇಳೋರು ಇಲ್ವಾ ಅಂತ ಪ್ರಶ್ನೆ ಮೂಡ್ತಾ ಇರೋದು ಪ್ರಶಾಂತ್.
ಖಂಡಿತ ಡಯಾನ, ಏನಂತಂದ್ರೆ ಸರ್ಕಾರಿ ಅಧಿಕಾರಿಗಳು ತಮಗೆ ಮನಬಂದಂತೆ ಇಲ್ಲಿ ವರ್ತಿಸಿರುವಂತಹ ಘಟನೆ ಏನು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕೆಂಪಟ್ಟಿ ಗ್ರಾಮದಲ್ಲಿ ನಡೆದಿರುವಂತದ್ದು. ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ. ಕರ್ನಾಟಕ ಸೇವಾ ನಿಯಮಗಳ ಪ್ರಕಾರ ಏನು 10 ಗಂಟೆಗೆ ಇಲ್ಲಿ ಅಧಿಕಾರಿಗಳು ಏನು ಕರ್ತವ್ಯಕ್ಕೆ ಹಾಜರಾಗಬೇಕಾಗತ್ತೆ. ಕರ್ತವ್ಯಕ್ಕೆ ಹಾಜರಾಗದೆ ಇಲ್ಲಿ ಅಧಿಕಾರಿಗಳಂತಂದ್ರೆ ಇಲ್ಲಿ ಮೋಜು ಮಸ್ತಿಯಲ್ಲಿ ತೊಡಗಿದ್ದಾರೆ ಎಂಬ ಗಂಭೀರ ಆರೋಪಗಳು ಸಹ ಏನು ಕೆಂಪಟ್ಟಿ ಗ್ರಾಮಸ್ಥರು ಸಹ ಮಾಡ್ತಾ ಇರುವಂತದ್ದು. ಈ ಒಂದು ಅಷ್ಟೇ ಅಲ್ಲದೆ ಸಮಯ 11 ಗಂಟೆ ಕಳೆದರೂ ಸಹ ಅಧಿಕಾರಿಗಳು ಇಲ್ಲಿ ಸ್ಥಳಕ್ಕೆ ಬಂದಾಗ ಕೇವಲ ಒಬ್ಬೇ ಒಬ್ಬ ಸಿಬ್ಬಂದಿ ಮಾತ್ರ ಇಲ್ಲಿ ಏನು ಗ್ರಾಮ ಪಂಚಾಯತಿಯಲ್ಲಿ ಹಾಜರಾಗಿರುವಂತದ್ದು. ಸಾಕಷ್ಟು ರೀತಿಯಲ್ಲಿ ಜನರು ಸಹ ಒಂದು ಗ್ರಾಮ ಪಂಚಾಯತಿಗೆ ಬೇರೆ ಬೇರೆ ಕೆಲಸಗಳ ನಿಮಿತ್ತವಾಗಿ ಬಂದಿರ್ತಾರೆ. ಅಧಿಕಾರಿಗಳು ಅಂದ್ರೆ ಮುಖ್ಯವಾಗಿ ಬರ್ಬೇಕಾದಂತ ಗ್ರಾಮ ಲೆಕ್ಕಾಧಿಕಾರಿ, ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು ಸಹ ಈ ಒಂದು ಕರ್ತವ್ಯಕ್ಕೆ ಗೈರಾಗಿರೋದು ಸಾಕಷ್ಟು ರೀತಿಯಲ್ಲಿ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು. ಅಧಿಕಾರಿಗಳ ಬಾರದೇ ಇರದ ಹಿನ್ನೆಲೆ ಸ್ಥಳೀಯರೇ ಮೊಬೈಲ್ ವಿಡಿಯೋ ಏನು ಮೊಬೈಲ್ ನಲ್ಲಿ ವಿಡಿಯೋ ಮಾಡಿಕೊಂಡು ಏನು ಅಧಿಕಾರಿಗಳ ವಿರುದ್ಧ ಆಕ್ರೋಶ ಸಹ ವ್ಯಕ್ತಪಡಿಸ್ತಾ ಇರುವಂತದ್ದು. ಇಷ್ಟೆಲ್ಲ ಘಟನೆಗಳಾದರೂ ಸಹ ಮೇಲಾಧಿಕಾರಿಗಳು ಸಹ ಸಂಪೂರ್ಣವಾಗಿ ಇಲ್ಲಿ ಕಂಡು ಕಾಣದಂತೆ ಕುಳಿತಿರುವುದು ಇದು ಸಹ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು. ಅಧಿಕಾರಿಗಳ ವಿರುದ್ಧ ಏನು ಸೂಕ್ತ ರೀತಿ ಕ್ರಮ ಕೈಗೊಳ್ಳುವಂತೆ ಈಗಾಗಲೇ ಏನಂತಂದ್ರೆ ಸಾರ್ವಜನಿಕರು ಸಹ ಮೇಲಾಧಿಕಾರಿಗಳಿಗೆ ಆಗ್ರಹವನ್ನು ಸಹ ಇಲ್ಲಿ ಮಾಡ್ತಾ ಇರುವಂತದ್ದು ಡಯಾನ.
ಓಕೆ, ಪರ್ಟಿಕ್ಯುಲರ್ ಆಗಿ ಇದು ಯಾವ ಆಫೀಸು, ಯಾವ ಇಲಾಖೆಗೆ ಸಂಬಂಧಪಟ್ಟಿದ್ದು ಪ್ರಶಾಂತ್?
ಡಯಾನ, ಏನಂತಂದ್ರೆ ಇದು ಗ್ರಾಮ ಪಂಚಾಯತಿ ಕಚೇರಿ ಆಗಿರುವಂತದ್ದು. ಈ ಗ್ರಾಮ ಪಂಚಾಯತಿಯಲ್ಲಿ ಕೇವಲ ಒಬ್ಬೇ ಸಿಬ್ಬಂದಿ ಸಹ ಬಂದಿರುವಂತದ್ದು. ಈ ಒಬ್ಬ ಸಿಬ್ಬಂದಿನ ಹೊರತುಪಡಿಸಿದ್ರೆ ಗ್ರಾಮ ಪಂಚಾಯತಿಯಲ್ಲಿ ಬರುವಂತಹ ಕಾರ್ಯದರ್ಶಿ ಆಗಿರ್ಬೋದು, ಸೆಕ್ರೆಟರಿ ಆಗಿರ್ಬೋದು, ಸೇರಿದಂತೆ ಗ್ರಾಮಾಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಕಂಪ್ಯೂಟರ್ ಆಪರೇಟರ್ ಆಗಿರ್ಬೋದು, ಯಾವೊಬ್ಬ ಅಧಿಕಾರಿಗಳು ಸಹ ಇಲ್ಲಿ ಬಂದಿಲ್ಲ. ಕೇವಲ ಇಲ್ಲಿ ಪ್ಯೂನ್ಗಳನ್ನ ಮಾತ್ರ ಇಲ್ಲಿ ಹಾಜರಾಗಿರುವಂತದ್ದು. ಅಧಿಕಾರಿಗಳು ಸಂಬಳಕ್ಕೆ ಮಾತ್ರ ಕೆಲಸ ಮಾಡ್ತಾ ಇದ್ದಾರೆ ಎಂಬ ಪ್ರಶ್ನೆಯೂ ಸಹ ಇಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಅಧಿಕಾರಿಗಳ ಇಂಥ ಒಂದು ಬೇಜವಾಬ್ದಾರಿತನ ತಡೆಯುವುದಕ್ಕೇನೆ ಸರ್ಕಾರ ಏನಂತಂದ್ರೆ ಬಯೋಮೆಟ್ರಿಕ್ ವ್ಯವಸ್ಥೆ ಮಾಡಿದ್ದು.
ಓಕೆ,
ಬಯೋಮೆಟ್ರಿಕ್ ಸಹ ಇಲ್ಲಿ ಒಂದಿಷ್ಟು ಏನು ಬಯೋಮೆಟ್ರಿಕ್ ಸಹ ಮಣ್ಣು ಎರಚುವಂತ ಕೆಲಸಗಳ ಇಲ್ಲಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅನ್ನೋ ಅನುಮಾನ ಸಹ ಮೇಲ್ನೋಟಕ್ಕೆ ಇಲ್ಲಿ ಕಾಣ್ ಬರ್ತಾ ಇರುವಂತದ್ದು ಡಯಾನ.
Thank you Prashant ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.